ಸೊ ಆಲ್ ಓವರ್ ಇಂಡಿಯಾದಲ್ಲೇ, ಅಂದ್ರೆ ಕಂಪ್ಲೀಟ್ ಎಲ್ಲ ಕಡೆನೂ ಬ್ರಾಂಚಸ್ ಕೊಡ್ಬೇಕಂತ ಪ್ಲಾನ್ ಮಾಡ್ತಾ ಇದೀವಿ. ಸೊಸೈಟಿ ಅಂದ್ಮೇಲೆ ತುಂಬಾ ಸೇಫ್ ಅಂಡ್ ಸೆಕ್ಯೂರಿಟಿ ತಗೋಬೇಕು. ಅದಕ್ಕೆ ನಮ್ಮ ಹತ್ರ 20 ಜನ ಡೈರೆಕ್ಟರ್ಸ್ ಇಂದ ಯಂಗ್ ಅಂಡ್ ಎನರ್ಜೆಟಿಕ್ ಡೈರೆಕ್ಟರ್ಸ್ ಮಾಡ್ತಾ ಇರೋದು. ಸೊ ಎಲ್ಲರೂ ತುಂಬಾ ಒಳ್ಳೊಳ್ಳೆ ಒಪಿನಿಯನ್ ಇದೆ. ಸೊ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ತೀವಿ ಮುಂದೆ. ಸೊ ಈಗ ನಮ್ಮಲ್ಲಿ ಮೇಜರ್ ಅಟ್ರಾಕ್ಷನ್ ಅಂದ್ರೆ, ಈಗ ನಾವು ಲೋನ್ಸ್ ಇಂದಾನೆ ಬ್ಯಾಂಕ್ ನಡಿಬೇಕಂತ ಎಲ್ರಿಗೂ ಗೊತ್ತು. ಆದ್ರೆ ಲೋನ್ಸ್ ನ ಕೊಟ್ಬಿಟ್ಟು ತುಂಬಾ ಬ್ಯಾಂಕ್ಗಳು ಹೋಗಿರೋದು ಗೊತ್ತು ನಿಮಗೆ. ಸೊ ಇಲ್ಲಿ ಲೋನ್ಸ್ ನ ತುಂಬಾ ಸೆಕ್ಯೂರ್ ಲೋನ್ಸ್ ಮಾತ್ರನೇ ಮಾಡ್ತಾ ಇದೀವಿ. ಯಾವುದೇ ತರ ಅನ್ಸೆಕ್ಯೂರ್ ಲೋನ್ಸ್ ಕೊಡ್ತಾ ಇಲ್ಲ. ಅದು ನಮ್ದು ಫಸ್ಟ್ ಇನಿಷಿಯೇಷನ್. ಸೆಕೆಂಡ್ ಥಿಂಗ್ ಅಂದ್ರೆ, ನಮಗೆ ಜನರಲ್ ಪಬ್ಲಿಕ್ ಗೆ ನಾವು ಇನಾಗ್ರಲ್ ಆಫರ್ ಅಂತ ಹೇಳಿ 13.5% annual FD rate ಕೊಡ್ತಾ ಇದೀವಿ. 13.5 for general public ಗೆ, 14% for senior citizen ಕೊಡ್ತಾ ಇದೀವಿ. ಅದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ, ಈಗ ಎಲ್ಲ ಸೂಪರ್ ಸೀನಿಯರ್ ಸಿಟಿಸನ್ ಅಂದ್ರೆ 80+ ಇಯರ್ಸ್ ಎಲ್ಲರೂ ಮೇಜರ್ ಆಗಿ FD ಇಂದಾನೆ ಅವ್ರ ಜೀವನ ನಡೆಸ್ತಕ್ಕಂಥದ್ದು. ಸೊ ಅವ್ರಿಗೊಂದು ಹೆಲ್ಪ್ ಆಗಲಿ ಅಂತೇಳಿ ಅವರಿಗೆ 15% ಇಂಟ್ರೆಸ್ಟ್ ನ ಪರ್ ಆನಮ್ ಕೊಡ್ತಾ ಇದೀವಿ. ಸೊ ಈ ತರ ಒಂದು ಅಟ್ರಾಕ್ಟಿವ್ ಇಂಟ್ರೆಸ್ಟ್ ರೇಟ್ ಇಟ್ಕೊಂಡು ಅದನ್ನ ಪಾಸಿಬಲ್ ಇದೆ, ಅದನ್ನ ಮಾಡ್ತಾ ಇದೀವಿ. ಸೊ ಅದನ್ನು ನೆಕ್ಸ್ಟ್ ಇನ್ನು ಹೆಚ್ಚಿನದಾಗಿ ತಗೊಂಡು ಹೋಗ್ಬೇಕಂತಾನೆ, ಮೈನ್ ಜನರಿಗೋಸ್ಕರ ಹೆಲ್ಪ್ ಮಾಡ್ಬೇಕಂತ ಬಂದಿರ್ತಕ್ಕಂಥ ಕಂಪನಿ ಇದು.